ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕುವೆಂಪುರವರ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ. ಹೋದೆ ನಾನು ಕವಿಶೈಲಕ್ಕೆ ಒಂದು ಸುದಿನ, ಅರಿತೆ ನಾನು ಅದುವೇ ಕುವೆಂಪು ಸದನ. ಹೋದೆ ನಾನು ಕವಿಶೈಲಕ್ಕೆ ಒಂದು ಸುದಿನ, ಅರಿತೆ ನಾನು ಅದುವೇ ಕುವೆಂಪು ಸದನ. ನೋಡಲಿಲ್ಲ ನಾನು ಅವರ ನಗುವ ವದನ, ಆದರೆ ಓದಿ ತಿಳಿದಿದ್ದೆ ಅವರ ಸುಂದರ ಕವನ. ಆದರೆ ಓದಿ ತಿಳಿದಿದ್ದೆ ಅವರ ಸುಂದರ ಕವನ. ರಾಮಾಯಣ ದರ್ಶನ ಬರೆದು ಪಡೆದರು ಖ್ಯಾತಿ, ಮಲೆಗಳಲ್ಲಿ ಮದುಮಗಳು ಓದಲು ಸ್ಫೂರ್ತಿ. ರಾಮಾಯಣ ದರ್ಶನ ಬರೆದು ಪಡೆದರು ಖ್ಯಾತಿ, ಮಲೆಗಳಲ್ಲಿ ಮದುಮಗಳು ಓದಲು ಸ್ಫೂರ್ತಿ. ರಾಷ್ಟ್ರಕವಿ ಇವರು ಮಲೆನಾಡಿನ ಗೌರವ ಕೀರ್ತಿ, ಪದ್ಮವಿಭೂಷಣ ಜ್ಞಾನಪೀಠ ಪ್ರಶಸ್ತಿ. ರಾಷ್ಟ್ರಕವಿ ಇವರು ಮಲೆನಾಡಿನ ಗೌರವ ಕೀರ್ತಿ, ಪದ್ಮವಿಭೂಷಣ ಜ್ಞಾನಪೀಠ ಪ್ರಶಸ್ತಿ. ಹೋದೆ ನಾನು ಕವಿಶೈಲಕ್ಕೆ ಒಂದು ಸುದಿನ, ಅರಿತೆ ನಾನು ಅದುವೇ ಕುವೆಂಪು ಸದನ. ಆಗಸದೆತ್ತರ ಬೆಳೆದರು ಸಾಹಿತ್ಯ ಕ್ಷೇತ್ರದಲ್ಲಿ, ಕನ್ನಡ ಸುಪುತ್ರ ಇವರು ಕರುನಾಡಿನಲ್ಲಿ. ಆಗಸದೆತ್ತರ ಬೆಳೆದರು ಸಾಹಿತ್ಯ ಕ್ಷೇತ್ರದಲ್ಲಿ, ಕನ್ನಡ ಸುಪುತ್ರ ಇವರು ಕರುನಾಡಿನಲ್ಲಿ. ಸರೋಣ ಕನ್ನಡ ಕೀರ್ತಿ ಜಗತ್ತಿನಲ್ಲಿ, ಏನಾದರೂ ಆಗು ಮೊದಲು ಮಾನವನಾಗು ಇಲ್ಲಿ. ಏನಾದರೂ ಆಗು ಮೊದಲು ಮಾನವನಾಗು ಇಲ್ಲಿ. ಹೋದೆ ನಾನು ಕವಿಶೈಲಕ್ಕೆ ಒಂದು ಸುದಿನ, ಅರಿತೆ ನಾನು ಅದುವೇ ಕುವೆಂಪು ಸದನ.
ನೋಡಲಿಲ್ಲ ನಾನು ಅವರ ನಗುವ ವದನ, ಆದರೆ ಓದಿ ತಿಳಿದಿದ್ದೆ ಅವರ ಸುಂದರ ಕವನ. ಆದರೆ ಓದಿ ತಿಳಿದಿದ್ದೆ ಸುಂದರ ಕವನ.